ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ದಿನ ಮಂಗಳವಾರ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ನಾನು ಬೆಳಗ್ಗೆಯಿಂದ ಸಂಜೆವರೆಗೆ ಏನೆಲ್ಲ ಮಾಡಿಕೊಂಡೆ, ಹಾಗೆಯೇ ಇವತ್ತೆಲ್ಲ ಏನೆಲ್ಲ ರೆಸಿಪಿನ ಮಾಡಿಕೊಂಡೆ ಅದನ್ನೆಲ್ಲ ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇವಾಗ ಚಳಿ ಇರೋದ್ರಿಂದ ಏನು ತುಂಬ ಒಂದು ಆರು ಗಂಟೆಯಿಂದ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಮೊದಲಿಗೆ ನಾನು ಅರಿಶಿನ ನೀರ ಇದೆಲ್ಲ ಎಲ್ಲ ಕುಡ್ಕೊಂಡು ಆ ನಂತರನೇ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅರಿಶಿನ ನೀರಿಲ್ಲ ಅಂದರೆ ಬಿಸಿ ನೀರನ್ನಾದರೂ ಕುಡ್ಕೊಂಡು ಇವಾಗ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಮುಂದೆಗಡೆ ಎಲ್ಲ ಗುಡಿಸ್ಕೊಂಡು ಹಾಗೆಯೇ ನೀರು ಹಾಕ್ಕೊಂಡು ಒಂದು ಪುಟ್ಟದಾದ ರಂಗೋಲಿನ ಹಾಕ್ಕೊಂಡು ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅದೇನಿಲ್ಲ ಅಂದ್ರೂ ನನಗೆ ಒಂದು ಅರ್ಧ ಗಂಟೆ ಟೈಮ್ ತಗೊಳುತ್ತೆ ಎಲ್ಲ ಕೆಲಸನೂ ಮಾಡ್ಕೊಳ್ಳುವಾಗ. ಇವತ್ತಿನ ದಿನ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇತ್ತು, ಹಾಗಾಗಿ ನಾನು ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆ ನಂತರನೇ ನಾನು ಮನೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಏನಿಲ್ಲ ಅಂದರೂ ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆ ಬೇಕಾಗಿತ್ತು ನನಗೆ. ಅದು ಸ್ವಲ್ಪ ಬಾಕಿ ಆಗಿಬಿಡ್ತು ನನ್ನ ಕೆಲಸಗಳು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ. ನೋಡಿ, ಇದನ್ನೆಲ್ಲ ಮಾಡಿಕೊಂಡೇ ನಾನು ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಳಗಡೆ ಬಂದೆ. ಅಂದರೆ ತುಂಬಾ ಧೂಳು ಆಗ್ತಾನೇ ಇರುತ್ತೆ, ಅದಕ್ಕೋಸ್ಕರ ನಾನು ಒಂದು ವಾರದಲ್ಲಿ ಒಂದು ಸರಿನಾದ್ರೂ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಅಷ್ಟೊಂದು ಧೂಳು ಗೊತ್ತಾಗಲ್ಲ. ಇಲ್ಲ ಅಂದ್ರೇ ತುಂಬಾ ಧೂಳು ಬಂದುಬಿಡುತ್ತೆ, ಗೊತ್ತಾಗಲ್ಲ. ಎಷ್ಟೇ ಕಿಟಕಿ ಬಾಗಿಲುಗಳು ಹಾಕ್ಕೊಂಡಿದ್ರೂ ಕೂಡ ಆ ಧೂಳುಗಳೆಲ್ಲ ಬಂದು ಕೂತ್ಕೊಳ್ಳುತ್ತೆ. ಇದನ್ನು ನಾನು ಒಂದು ವಾರದಲ್ಲಿ ಒಂದೊಂದು ಸರಿ ನಾನು ಮಾಡ್ಕೊಳ್ತಾ ಇರ್ತೀನಿ. ಹಾಗಾಗಿ ಇವತ್ತು ಸ್ವಲ್ಪ ತಿಂಡಿ ಮಾಡೋದಕ್ಕೇ ಸ್ವಲ್ಪ ಟೈಮೇ ತಗೊಳ್ತು ಅಂತಲೇ ಹೇಳ್ಬೋದು. ನಾನು ಇವತ್ತು ಮಂಗಳೂರು ಬನ್ಸ್ನ ಮಾಡೋಣ ಅಂತ ಹೇಳಿಬಿಟ್ಟು ನಿನ್ನೆ ರಾತ್ರಿಯೇ ನಾನು ನೆನೆಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ಈ ಮಂಗಳೂರು ಬನ್ಸ್ನ ಗೋಧಿ ಹಿಟ್ಟಿನಿಂದ ಮಾಡ್ಕೊಳ್ತೀನಿ. ಅದನ್ನು ಬೇಗ ನನಗೇನು ಹೆಚ್ಚೊತ್ತು ಹಿಡಿಯಲ್ಲ, ಅದಕ್ಕೋಸ್ಕರ ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಕಾಳುಗಳನ್ನ ನಾನು ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೆ, ಹೆಸರು ಕಾಳು ಮತ್ತು ಹುರುಳಿಕಾಳನ್ನು. ಅದಕ್ಕೋಸ್ಕರ ನಾನು ಮಧ್ಯಾಹ್ನಕ್ಕೆ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೆಸರು ಕಾಳು ಮತ್ತು ಹುರಿ ಹುರುಳಿಕಾಳನ್ನ ಎರಡನ್ನೂ ಕೂಡ ತೊಳೆದುಬಿಟ್ಟು ಇಟ್ಕೊಳ್ತಾ ಇದ್ದೀನಿ ಇವಾಗ. ಅದಕ್ಕೆ ನಾನು ಈರುಳ್ಳಿ ಎಲ್ಲ ಸ್ವಲ್ಪ ಕಟ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ ಇವಾಗ. ಸೊ ಒಂದು ಕುಕ್ಕರ್ ಪಾತ್ರೆನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದಾದ ನಂತರ ನಾನು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆದರೆ ಕಂದು ಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು ಈರುಳ್ಳಿಯನ್ನು. ನೋಡಿ, ಈ ರೀತಿ ಚೆನ್ನಾಗಾಗುತ್ತೆ. ನಾನಿವಾಗ ಹೆಸರು ಕಾಳು ಮತ್ತು ಹುರಿ ಹುರುಳಿಕಾಳನ್ನ ಮೊಳಕೆ ಕಟ್ಟಿ ನಾನು ಎರಡು ದಿನ ಆಗಿತ್ತು ನಾನು ಮೊಳಕೆ ಕಟ್ಟಿಬಿಟ್ಟು ಅದನ್ನು ನಾನು ಫ್ರಿಜ್ಜಲ್ಲಿ ಒಂದು ಬಾಕ್ಸಲ್ಲಿ ಹಾಕಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಪುನಃ ನಾನು ಅದನ್ನು ತೊಳ್ಕೊಂಡು ಇವಾಗ ಹಾಕ್ತಾಯಿದ್ದೀನಿ. ಹುರುಳಿಕಾಳನ್ನು ಒಂದೇ ಮಾಡೋದಕ್ಕಿಂತ ನಾವು ಹೆಸರು ಕಾಳನ್ನು ಕೂಡ ಹುರುಳಿಕಾಳು ಜೊತೆ ನೆಡ್ಸ್ ನೆನೆಸ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರು. ಇದ್ರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅದಕ್ಕೋಸ್ಕರ ಇವಾಗ ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಣ್ಣು ಕೂಡ ಚೆನ್ನಾಗಿ ಫ್ರೈ ಆಗಬೇಕು ನಮಗೆ ಈ ಸಾರಲ್ಲಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ನಮಗೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ನಾನು ಇದಕ್ಕೆ ಮಸಾಲೆ ಆಗಲಿ ಏನೂ ಆಗಲಿ ರುಬ್ತಾ ಇಲ್ಲ, ನಾನು ತೆಂಗಿನಕಾಯಿ ಏನೂ ಕೂಡ ಹಾಕ್ತಾಯಿಲ್ಲ, ಹಾಗೆಯೇ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇವಾಗನೇ ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ. ಇವಾಗ ಸ್ವಲ್ಪ ಸಾಂಬಾರು ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಅಂದರೆ ನಾವು ಕುಕ್ಕರ್ ವಿಷಲ್ ಬರ್ಸ್ಕೊಂಡ ನಂತರ ನಾವು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೋದು. ನಾನು ಎರಡು ವಿಷಲ್ನ ಬರ್ಸ್ಕೊಳ್ತಾ ಇದ್ದೀನಿ. ನಮಗೆ ಎರಡು ವಿಷಲ್ ಬಂದರೆ ಸಾಕಾಗುತ್ತೆ, ಇಲ್ಲಾಂದರೆ ತುಂಬಾ ಬೆಂದೋಗ್ಬಿಡುತ್ತೆ. ನೋಡಿ, ಇವಾಗ ಎರಡು ವಿಷಲ್ ಬಂದಿದೆ. ಇದನ್ನು ನಾನು ತೆಗೆದಿಟ್ಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇಷ್ಟು ಬೆಂದಿದ್ರೆ ಸಾಕು. ಇದು ತುಂಬಾ ಬೆಂದ್ರೂ ತುಂಬ ಮೆತ್ತಗಾಗ್ಬಿಡುತ್ತೆ, ಆವಾಗ ಅಷ್ಟು ನಮಗೆ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ನಾನು ಇಷ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೋದು. ನಮಗೆ ತುಂಬ ತೆಳುವು ಬೇಕಾ ಅಥವಾ ತುಂಬಾ ಗಟ್ಟಿಯಾಗಿ ಪಲ್ಯದ ಥರ ಇದು ಮಾಡ್ಕೊಳ್ತೀವ, ಆ ಥರ ನೋಡಿಕೊಂಡು ಹಾಕ್ಕೊಳ್ಬೇಕು. ಇದು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಮಗೆ ಅನ್ನಕ್ಕೆ ಏನಕ್ಕಾದ್ರೂ ಕೂಡ ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ನಮಗೆ ರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಾಗುತ್ತೆ ಈ ಸಾಂಬಾರು. ನೋಡಿ, ಈ ಥರ ಈ ಮಸಾಲೆ ರುಬ್ದೇನೂ ಕೂಡ ಈ ಥರ ಸಾಂಬಾರನ್ನ ಮಾಡ್ಕೋಬೋದು. ಸಾಂಬಾರು ಮಾಡಿಟ್ಕೊಂಡು ಆಗಿದೆ ನನಗೆ ಮಧ್ಯಾಹ್ನಕ್ಕೆ. ಇವಾಗ ನಾನು ಮಂಗಳೂರು ಬನ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ರಾತ್ರಿಯೇ ಎರಡು ಬಾಳೆಹಣ್ಣು ಎರಡು ಬೌಲ್ ಆಗುವಷ್ಟು ನಾನು ಗೋಧಿ ಹಿಟ್ಟನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಇವಾಗ ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ನಾನು ಕಲಿಸ್ಕೊಂಡು ರಾತ್ರಿಯೇ ಇಟ್ಕೊಂಡಿದ್ದೆ. ನಾನು ಇವಾಗ ಇದನ್ನ ಇಟ್ಬಿಟ್ಟು ನೋಡಿ, ಈ ರೀತಿ ಒಂದೆರಡು ಸ್ಪೂನು ಮೊಸರನ್ನ ಹಾಕ್ಕೊಂಡು ನಾನು ಚೆನ್ನಾಗಿ ಕಲಿಸ್ಬಿಟ್ಟು ನಾನು ಹಾಗೆಯೇ ಇಟ್ಕೊಂಡಿದ್ದೆ ಮುಚ್ಚಿಬಿಟ್ಟು. ನಾನು ಇವಾಗ ನೋಡಿ ಇಟ್ಕೊಳ್ತಾ ಇದ್ದೀನಿ. ಅದನ್ನು ಇವಾಗ ನಾನು ಬೆಳಗ್ಗೆ ತೆಗೆದು ನೋಡುವಾಗ ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ರಾತ್ರಿಯೇ ಕಲಸಿ ಇಟ್ಕೊಳ್ಳೋದ್ರಿಂದ ನಮಗೆ ಸೋಡಾ ಪುಡಿ ಏನೂ ಹಾಕಬೇಕು ಅಂತ ಇಲ್ಲ. ಇಲ್ಲಾಂದರೆ ನಾವು ಬೆಳಗ್ಗೆನೇ ಕಲಸ್ಬಿಟ್ಟು ಒಂದು ಎರಡು ಗಂಟೆ ಬಿಟ್ಟು ಮಾಡ್ತೀವಿ ಅಂತಂದರೆ ನಾವು ಸೋಡಾ ಪುಡಿ ಎಲ್ಲ ಹಾಕ್ಕೊಳ್ಬೇಕು. ನಾನು ಇದನ್ನು ಸೋಡಾ ಹಾಕ್ತೇನೆ ಮತ್ತು ಮೈದಾನ ಯೂಸ್ ಮಾಡ್ತೇನೆ, ಗೋಧಿ ಹಿಟ್ಟಿನಿಂದ ಮಾಡ್ತಾಯಿದ್ದೀನಿ. ನೋಡಿ, ನಾನಿವಾಗ ಒಂದು ಪಾತ್ರೆಗೆ ಎಣ್ಣೆಯನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಎಣ್ಣೆ ಹಾ ಬಿಸಿಯಾದ ನಂತರ ನಾನು ಇದನ್ನು ಸ್ವಲ್ಪ ಉಂಡೆ, ಒಂದು ಮೀಡಿಯಮ್ ಸೈಜ್ನ ಉಂಡೆನ ತಗೊಂಡು ಇದನ್ನು ತುಂಬ ತೆಳ್ಳಗೂ ಒತ್ಕೊಳ್ಬಾರ್ದು, ಏಕೆಂದರೆ ಅದು ತುಂಬ ತೆಳ್ಳಗಾದರೆ ನಮಗೆ ಊದ್ಕೊಂಡು ಬರಲ್ಲ. ಹಾಗಾಗಿ ಈ ಬನ್ನು ಮಾಡುವಾಗ ಎಲ್ಲರೂ ಕೂಡ ಈ ದಪ್ಪನೇ ಮಾಡ್ಕೊಳ್ತಾರೆ. ನೋಡಿ, ಈ ಥರ ತುಂಬ ಗಟ್ಟಿನೂ ಒತ್ತಕ್ಕೆ ಹೋಗಬಾರ್ದು, ಹಾಗೆಯೇ ಸ್ವಲ್ಪ ಮೆತ್ತಗೆ ಒತ್ಕೊಂಡ್ರೆ ಸಾಕು. ಅದಾಗೇ ತುಂಬಾ ಚೆನ್ನಾಗಿ ನಮಗೆ ಒತ್ತೋಕ್ಕೂ ಬರುತ್ತೆ ಇದು. ನೋಡಿ, ನಾವು ಇದನ್ನು ಮಾಡುವಾಗ ನೋಡಿ ಎಲ್ಲ ನಾನು ಈ ಥರ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ ನಾನು, ಒಂದೇ ಸರಿ ಬೇಯಿಸ್ಕೊಳ್ಳೋಕ್ಕೆ ಈಸಿ ಆಗಲಿ ಅಂತ. ನೋಡಿ, ಎಣ್ಣೆ ಕಾಯ್ದಾದ ನಂತರ ನಾವು ಈ ಥರ ಹಾಕೊಂಡ ತಕ್ಷಣವೇ ಊದ್ಕೊಂಡ್ಬಿಡುತ್ತೆ ನಮಗೆ. ಇದು ನೋಡೋಕ್ಕೆ ನಾನು ಗೋಧಿ ಹಿಟ್ಟಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಪೂರಿ ಥರನೇ ಕಾಣಿಸುತ್ತೆ. ನೋಡಿ, ಟೇಸ್ಟ್ ತಿನ್ನುವಾಗ ಮಾತ್ರ ನಮಗೆ ಇದು ಬನ್ಸ್ ಅಂತ ಗೊತ್ತಾಗುತ್ತೆ, ಮಂಗಳೂರು ಬನ್ಸ್ ಅಂತ. ಇಲ್ಲಾಂದರೆ ನಮಗೆ ನೋಡೋದಕ್ಕೆ ಒಂಥರ ಪೂರಿ ಥರನೇ ಕಾಣಿಸ್ಬಿಡುತ್ತೆ. ನೋಡಿ, ಈ ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಈ ಸೋಡಾ ಪುಡಿ ಎಲ್ಲ ನಾವು ಹಾಕ್ತೇನೆ ಮಾಡಿಕೊಂಡ್ರೇ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ರಾತ್ರಿಯೇ ನೆನೆಸಿಟ್ಟಿರೋದ್ರಿಂದ ಈ ಮೊಸರು ಎಲ್ಲ ಹಾಕಿ ನೆನೆಸಿಟ್ಟಿರ್ತೀವಲ್ಲ, ಅದಕ್ಕೋಸ್ಕರ ನಮಗೇನು ಸೋಡಾ ಪುಡಿ ಹಾಕಬೇಕು ಅಂತ ಇರಲ್ಲ. ನಾನು ಅದರಲ್ಲೂ ಕೂಡ ಗೋಧಿ ಹಿಟ್ಟಿಂದ ಹಾಕಿರ್ತೀನಲ್ಲ, ಎಲ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ನೋಡಿ, ಇದನ್ನು ಮಾಡಿಕೊಂಡ್ರೂ ಕೂಡ ಏನೂ ಆಗಲ್ಲ. ಇದು ಎಣ್ಣೆನೂ ಕೂಡ ಅಷ್ಟೊಂದು ಹೀರಲ್ಲ ಹೀರಲ್ಲ. ಈ ಸೋಡಾ ಹಾಕಿದ್ರೆ ಸ್ವಲ್ಪ ಎಣ್ಣೆ ಹೀರುತ್ತೆ ಅಂತ ನನ್ನ ಅನಿಸಿಕೆ. ನೋಡಿ, ಈ ಥರ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ಮಂಗಳೂರು ಬನ್ಸ್ನ ಮಾಡ್ಕೋಬೋದು. ಇವಾಗ ನಾನು ಹಾಲಿನಿಂದ ಒಂದು ಪುಡ್ಡಿಂಗ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಮನೆಯಲ್ಲಿರುವ ಒಂದು, ನಾನು ಯಾವುದೇ ರೀತಿಯಾದ ಕೇಕ್ ಮೋಲ್ಡ್ ಆಗಲಿ ಅಥವಾ ಏನನ್ನು ಕೂಡ ಯೂಸ್ ಮಾಡ್ಕೊಳ್ತಾನೆ, ಮಾಮೂಲಿ ಒಂದು ಪಾತ್ರೆಯಲ್ಲೇ ನಾನು ಪುಡ್ಡಿಂಗ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಂಗೆ ಅರ್ಧ ಲೀಟ್ರು ಹಾಲು ಸಾಕಾಗುತ್ತೆ. ನಾಲ್ಕು ಮೊಟ್ಟೆ ಮತ್ತು ಹಾ ಅರ್ಧ ಲೀಟ್ರ್ ಹಾಲು ಸಕ್ಕರೆ ಹಾಲಿದ್ದರೆ ಸಾಕು ನಮಗೆ. ನೋಡಿ, ಈ ಹಾಲನ್ನ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ಅರ್ಧ ಲೀಟ್ರ್ ಹಾಲನ್ನು ನಾವು ನೀರು ಹಾಕ್ತೇನೆ ಇದು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಜಾಸ್ತಿ ಬೇಡ ಅನ್ನೋರು ಕೂಡ ಅರ್ಧ ಕಪ್ನ ಕೂಡ ಹಾಕ್ಕೊಳ್ಬೋದು, ಸ್ವೀಟ್ ಇಷ್ಟ ಇಲ್ಲ ಅನ್ನೋರು. ನೋಡಿ, ಇದನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸಕ್ಕರೆ ಎಲ್ಲ ಕರಗೋ ಹಾಗೆ. ಮತ್ತು ಹಾಲು ಒಂದು ಕುದ್ದಾದ ನಂತರ ಒಂದು ಐದು ನಿಮಿಷ ನಾವು ಹಾಗೆಯೇ ಕುದಿಸ್ಕೊಳ್ಳೋಣ. ಯಾಕೆಂದರೆ ಹಾಲು ಸ್ವಲ್ಪ ನಮಗೆ ಗಟ್ಟಿ ಬರಬೇಕು, ಅದಕ್ಕೋಸ್ಕರ ನಾನು ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸಕ್ಕರೆನೂ ಕರಗಿ ಹಾಲು ಕೂಡ ಕುದೀತಾ ಇದೆ. ಇವಾಗ ನಾನು ಅದು ತಣ್ಣಗಾಗಲಿಕ್ಕೆ ಇಡ್ತೀನಿ ನಾನು. ಈಗ ನಿಮಗೆ ಬೇಗ ತಣ್ಣಗಾಗಬೇಕು ಅಂದರೂ ಒಂದು ನೀರನ್ನ ಪಾತ್ರೆ ಒಳಗಡೆ ಹಾಕಿಬಿಟ್ಟು ಈ ಹಾಲು ಕುದಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಅದ್ರ ಮೇಲೆ ಇಟ್ಟರೆ ಬೇಗ ತಣ್ಣಗಾಗಿ ಹೋಗ್ಬಿಡುತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಅರ್ಧ ಲೀಟ್ರ್ ಹಾಲಿಗೆ ನಾಲ್ಕು ಮೊಟ್ಟೆನ ತಗೊಂಡಿದ್ದೀನಿ. ನಾಲ್ಕು ಮೊಟ್ಟೆ ನಾನು ವೈಟ್ ಮತ್ತು ರೆಡ್ ಎರಡನ್ನೂ ಕೂಡ ಹಾಕ್ಕೊಂಡು ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ನಾನು ವೆನಿಲಾ ಎಸೆನ್ಸ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಇದ್ದರೆ ಏಲಕ್ಕಿ ಪುಡಿನೂ ಕೂಡ ಹಾಕ್ಕೊಳ್ಬೋದು. ಆದರೆ ಇದು ಮೊಟ್ಟೆ ವಾಸ್ ವಾಸನೆ ಬರಬಾರ್ದು, ಸ್ಮೆಲ್ ಬರಬಾರ್ದು ಅಂತ ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕಸ್ಟರ್ಡ್ ಪೌಡ್ನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕಿದ್ರೆ ತುಂಬ ಗಟ್ಟಿ ಆಗುತ್ತೆ. ಎರಡು ಸ್ಪೂ ಇದು ಅರ್ಧ ಲೀಟ್ರಿಗೆ ನಮಗೆ ಎರಡು ಸ್ಪೂನ್ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಎಲ್ಲ ಮಿಕ್ಸ್ ಆಗೋ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಹಾಲು ತಣ್ಣಗಾಗಲಿಕ್ಕೆ ಇಟ್ಟಿದ್ದೆ ನೋಡಿ, ಆ ಹಾಲನ್ನ ಕೂಡ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇಟ್ಕೊಂಡಿರೋಣ. ಇವಾಗ ಇದು ಮಿಕ್ಸ್ ಮಾಡಿಕೊಂಡು ಆದ ನಂತರ ನಾವು ಈ ಪಾತ್ರೆಯಲ್ಲಿ ನಾವು ಕ್ಯಾರಮೆಲ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ನೋಡಿ, ನಾನು ಈ ಮಾಮೂಲಿ ಪಾತ್ರೆ, ಇದೇನು ಕೇಕ್ ಮೋಲ್ಡ ಅಥವಾ ಏನೂ ಅಲ್ಲ, ಇದು ಮಾಮೂಲಿ ಒಂದು ಪಾತ್ರೆ, ಅಲ್ಯೂಮಿನಿಯಂ ಪಾತ್ರೆ ಇದೆ. ಇದಕ್ಕೆ ನಾನು ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಒಂದು ಒಂದು ಸ್ಪೂನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ನೀರನ್ನ ಹಾಕ್ಕೊಂಡು ಇದಕ್ಕೆ ಇಟ್ಟರೆ ನಮಗೆ ಈ ಸಕ್ಕರೆ ಎಲ್ಲ ಕ್ಯಾರಮೆಲ್ ಆಗುತ್ತೆ. ನಾನು ಇದು ಹೆಚ್ಚು ನಾನು ಎಲ್ಲ ಕಡೆಯೂ ಮಾಡ್ಕೊಳ್ಳೋಕೆ ಹೋಗಲ್ಲ, ಅದು ಸ್ವಲ್ಪನೇ ಮಾಡಿಕೊಂಡೆ ನಾನು. ಒಂದು ಸ್ವಲ್ಪ ಪಾತ್ರೆ ಇಟ್ಟು ಹೋಗಿದೆ, ಅದಕ್ಕಾಗಿ ಮಧ್ಯೆ ಮಾತ್ರ ಇದಾಗಿಬಿಟ್ಟಿದೆ, ಸೈಡೆಲ್ಲ ಅಷ್ಟೊಂದು ಕಲರ್ ಬಂದಿಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಹಾಲು ಮೊಟ್ಟೆ, ಅದನ್ನೆಲ್ಲ ನಾನಿವಾಗ ಒಂದು ಕಡ್ಬಿನ ಪಾತ್ರೆ ಮೇಲೆ ನೀರು ಹಾಕಿಬಿಟ್ಟು ಅದ್ರ ಮೇಲೆ ಮುಚ್ಚಳ ಹಾಕಿಬಿಟ್ಟು ಈ ಪಾತ್ರೆನ ಇಟ್ಬಿಟ್ಟು ಅದಕ್ಕೊಂದು ಮುಚ್ಚಳ ಮುಚ್ತಾ ಇದ್ದೀನಿ ನಾನಿವಾಗ. ಏಕೆ ಅಂದರೆ ನಾವು ಮುಚ್ಚಳ ಮುಚ್ಚಲಿಲ್ಲ ಅಂದರೆ ನಮ್ಮದು ಕಡ್ಬಿನ ಪಾತ್ರೆದೆಲ್ಲ ನೀರೆಲ್ಲ ಹೋಗಿಬಿಟ್ಟು ಆ ಪುಡ್ಡಿಂಗಲ್ಲಿ ಕೂತ್ಕೊಂಡು ಅದು ಕೂಡ ಮೆತ್ತಗಾಗ್ಬಿಡುತ್ತೆ, ನಮಗೆ ನೀರು ನೀರು ಥರ ಆಗಿಬಿಡುತ್ತೆ. ನೋಡಿ, ನಾವಿವಾಗ ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡು ನೋಡ್ಬೋದು. ನೋಡಿ, ಇದು ಒಂದು ಇನ್ನೂ ಒಂದೆರಡು ನಿಮಿಷ ಬೇಯಲಿ ಅಂತ ಅನ್ನಿಸ್ತಿದೆ, ಅದಕ್ಕೆ ನಾನು ಹಾಗೇ ಬಿಟ್ಟೆ. ಇವಾಗ ಪುನಃ ನೋಡ್ತಾ ಇದ್ದೀನಿ, ಒಂದು ಇದು ಇಪ್ಪತ್ತು ನಿಮಿಷ ಬೆಂದರೆ ಸಾಕಾಗುತ್ತೆ ನಮಗೆ. ನಾನು ಆದ್ರೂ ಸ್ವಲ್ಪ ತೆಗೆದು ನೋಡಿದೆ, ಹಾಗಾಗಿ ಅದು ಬೆಂದಿರಲಿಲ್ಲ, ಅದಕ್ಕೆ ಸ್ವಲ್ಪ ಬಿಟ್ಟೆ. ನೋಡಿ, ಇವಾಗ ಆಗಿದೆ. ಬಿಸಿ ಇರೋದ್ರಿಂದ ಒಂದು ಬಟ್ಟೆ ಸಹಾಯದಿಂದ ನಾನು ನಾವು ಇಳಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಆಗಿದೆ. ಇದನ್ನು ನಾನು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಬಿಟ್ಟು ತಣ್ಣ ಫುಲ್ ತಣ್ಣಗಾದ ನಂತರನೇ ನಾವು ಇದನ್ನು ಕಟ್ ಮಾಡೋದಕ್ಕೆ ಬರುತ್ತೆ, ಇಲ್ಲಾಂದರೆ ನಮಗೆ ಅದು ಅಂಟ್ಕೊಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ನಾನು ಕ್ಯಾರಮೆಲ್ ಮಾಡುವಾಗ ಸ್ವಲ್ಪ ಮಧ್ಯದಲ್ಲಿ ಮಾತ್ರ ಈ ಥರ ಇದಾಗ್ಬಿಡ್ತು, ಇಲ್ಲಾಂದರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಎಷ್ಟು ಈಸಿಯಾಗಿ ಬೇಗನೆ ನಾವು ಇದನ್ನು ಮಾಡ್ಕೊಳ್ಬೋದು ನೋಡಿ. ಇವಾಗ ಸ್ವಲ್ಪ ಹಣ್ಣುಗಳನ್ನೆಲ್ಲ ಕಟ್ ಮಾಡಿ ಇಟ್ಟು ಇವಾಗ ನಾನು ಸ್ವಲ್ಪ ಸೋರೆಕಾಯಿ ಗೊಜ್ಜನ್ನು ಮಾಡೋಣ ಅಂತ ಹೇಳಿಬಿಟ್ಟು ನಾನು ಸೋರೆಕಾಯಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇವಾಗ ಇಟ್ಕೊಳ್ತಾ ಇದ್ದೀನಿ. ಈ ಗೊಜ್ಜು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಇದು ಚಪಾತಿ ಇದ್ರಿಂದ ಸ್ವಲ್ಪ ರಾತ್ರಿಗೆ ಆಗುತ್ತೆ ಅಂತ ಹೇಳ್ಕೊಂಡು ನಾನು ಈ ಗೊ ಸೋರೆಕಾಯಿ ಗೊಜ್ಜನ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಒಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದಾದ ನಂತರ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ಈರುಳ್ಳಿಯನ್ನು ಹಾಕ್ಕೊಂಡು, ಈರುಳ್ಳಿ ಫ್ರೈ ಆದ ನಂತರ ನಾನು ಸೋರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸೋರೆಕಾಯಿನ ಹಾಕ್ಕೊಳ್ಳೋಣ. ಸೋರೆಕಾಯಿ ಹಾಕೊಂಡ ನಂತರ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. ಇದಾದ ನಂತರ ಸ್ವಲ್ಪ ನೀರನ್ನು ಹಾಕಿ ಇನ್ನೊಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. ಇದು ಬೆಂದಾದ ನಂತರ ನಾವು ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿಯನ್ನು ಹಾಕ್ಕೊಳ್ಳೋಣ. ಸಾಂಬಾರು ಪುಡಿ ಆದ ನಂತರ ಇದಕ್ಕೆ ನಾವು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ನಾವು ಬೇ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ನಮಗೆ ಸೋರೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಇವಾಗ ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.